ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ಒಂದು ವಿಶೇಷ ವಾರ್ತೆಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಯೊಂದು ಕ್ಷಣ ಕ್ಷಣದ ಸುದ್ದಿಯನ್ನು ನಿಮಗೆ ತಿಳಿಸಬೇಕು ಅನ್ನೋ ಉದ್ದೇಶ ಇದೆ. ಆದರೆ ಇವತ್ತು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕ್ ಹರಿಹರ ನಗರದಲ್ಲಿ ತಹಸೀಲ್ದಾರ್ಗೆ ಕೊಟ್ಟಿರ್ತಕ್ಕಂಥ ಒಂದು ಮನವಿಯ ಡೀಟೇಲನ್ನು ನಾನು ಹೇಳ್ತಾ ಹೋಗ್ತೀನಿ. ಪಕ್ಕದಲ್ಲಿ ಬರ್ತಕ್ಕಂಥ ವಿಡಿಯೋವನ್ನು ನೋಡ್ತಾ ಹೋಗಿ. ಯಾಕೆ ಅಂತ ಹೇಳಿದರೆ, ಇವತ್ತು ಹೋರಾಟ ಮಾಡಿದ್ರಷ್ಟೇ ನ್ಯಾಯ ಸಿಗುತ್ತೆ ಅನ್ನೋ ಇವತ್ತಿನ ವ್ಯವಸ್ಥೆಗೆ ಅನುಗುಣವಾಗಿ ಬುದ್ಧಿಮಟ್ಟವನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಮೀಸಲಾತಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ವಾಲ್ಮೀಕಿ ಸಮುದಾಯದ ಲೀಡರ್ಸ್ಗಳೇ, ಅರ್ಥ ಮಾಡ್ಕೊಳ್ಳಿ, ಸಮುದಾಯದ ಹೋರಾಟ ಯಾವ ರೀತಿ ಇರುತ್ತೆ ಅಂತ ಒಬ್ಬೊಬ್ಬರು ಮಾತಾಡಿರ್ತಕ್ಕಂಥ ಮಾತುಗಳನ್ನು ತೋರಿಸ್ತಾ ಹೋಗ್ತೀನಿ. ಆಮೇಲೆ ಈ ಎಲ್ಲ ನಾನು ಮುಗಿದಿರ್ತಕ್ಕಂಥ ನಾನು ಎಲ್ಲ ಈ ವಿಚಾರವನ್ನು ತಿಳಿಸಿದ ಮೇಲೆ ಯಾರ್ಯಾರ ಅಧ್ಯಕ್ಷತೆಯಲ್ಲಿ ಹೇಗೆ ಹೇಗೆ ನಡೀತು, ಜಿಗಳಿ ರಂಗಪ್ಪನವರು ಯಾವ ರೀತಿ ವಿಡಿಯೋಗಳನ್ನು ಮಾಡಿ ಜನರನ್ನು ಕರೆತಂದರು. ಬರೇ ದಾವಣಗೆರೆ ತಾಲೂಕು, ಹರಿಹರ ತಾಲೂಕು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ವಾಲ್ಮೀಕಿ ಸಮುದಾಯದ ಜನದಲ್ಲಿ ಒಂದು ಖುಷಿಯ ವಾತಾವರಣವನ್ನು ನಾನು ನೋಡಿದೆ, ಇವತ್ತು ನಾನು ನೋಡಿದೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಪ್ರತಿಯೊಬ್ಬರು ನೋಡ್ತಾ ಹೋಗಿ. ಇದು ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಮುಟ್ಟಬೇಕು. ಮುಟ್ಟುತ್ತೆ. ಯಾಕೆ ಅಂತ ಹೇಳಿದರೆ ಸತ್ಯ ಸುದ್ದಿ ನೋಡಿ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು 560001. ಮಾನ್ಯರೇ, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡ ನಾಯಕ ತಳವಾರ ಹೆಸರಿನಲ್ಲಿ ಪ್ರವರ್ಗ 1ರಲ್ಲಿರುವ ಬೇರೆ ಸಮುದಾಯದವರು ಅಕ್ರಮವಾಗಿ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ಹಾಗೂ ಸಿಂಧುತ್ವ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ವಂಚಿಸುತ್ತಿರುವ ಹಾಗೂ ಅನ್ಯ ಸಮುದಾಯದವರನ್ನು ST ಪಟ್ಟಿಗೆ ಸೇರಿಸುತ್ತಿರುವುದರ ಕುರಿತು ಭಾರತ ಸಂವಿಧಾನ, ಈಗ ನಾನು 341 ಮತ್ತು 342 ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಗಳನ್ನು ತಿಳಿಸೋದಕ್ಕಿಂತ ಮುಂಚೆ, ಯಾಕೆಂದರೆ ನಾವು 7 ದಶಕಗಳಿಂದಲೂ ಸಹ ಈ ಒಂದು ವಾಲ್ಮೀಕಿ ಸಮುದಾಯ ನಿಮಗೆ ಒಂದು ಗೊತ್ತಿರಲಿ, ಭಾರತದಲ್ಲಿ ಮೊದಲನೇದಾಗಿ ವಾಲ್ಮೀಕಿ ಸಮುದಾಯದ ಕೊಡುಗೆ ಅಪಾರವಾಗಿದೆ. ನಮಗೆ ಗೊತ್ತಿರ್ತಕ್ಕಂಥ ಬರೀ ಚಿತ್ರದುರ್ಗದ ಇತಿಹಾಸ ನಾವು ಹೇಳಿದರೆ, ರಾಯಚೂರಿನಲ್ಲಿ ಕೋಟೆಗಳನ್ನೆಲ್ಲ ಕಟ್ಟಿ ಕೊತ್ತುವಾಲರ ಥರ ಆಳ್ವಿಕೆ ಮಾಡಿರ್ತಕ್ಕಂಥವ್ರು ಇದ್ದಾರೆ.
ಅವ್ರವ್ರ ಜಾತಿನ ST ಸೇರ್ಸ್ಕೊಂತ ಹೋಗ್ಬಿಡ್ರಿ.
Sira, Tumakuru, ಬೆಂಗಳೂರಲ್ಲಿ 17 ಜನ ಪಾಳೆಗಾರರಿದ್ದಾರೆ.
ಎಲ್ಲ ಮುಖ್ಯಮಂತ್ರಿಗಳು ಯಾವ್ಯಾವ ಜಾತಿಯರಾಗಿದ್ದಾರೋ ಅವರೆಲ್ಲರೂ ಅವ್ರವ್ರ ಜಾತಿನ ST ಸೇರ್ಸ್ಕೊಂತ ಹೋಗ್ಬಿಡ್ರಿ, ಹೋಗ್ಬಿಡ್ರಿ.
ಯಶವಂತಪುರ ಕಟ್ಟಿದ್ದು, ಸಿಂಗಾಪುರ ಕಟ್ಟಿದ್ದು, ವಿಜಯನಗರ ಕಟ್ಟಿದ್ದು, ಇವೆಲ್ಲವನ್ನು ಹೇಳ್ತಾ ಹೇಳ್ತಾ ಹೋದರೆ ಇತಿಹಾಸಗಳೆಲ್ಲ ಮಡಿಚಿ ಹೋಗ್ತಾ ಇದ್ದಾವೆ.
ಅವಾಗ ನಾವೆಲ್ಲ ಹೋಗ್ಬೇಕಾಗೈತಿ? ಕನ್ನಡ ಹಿಡ್ಕೊಂಡು ಹೋಗೋಣ. ನಮ್ಮ ಹಕ್ಕುಚ್ಯುತಿಗಳಿಗೆ ಧಕ್ಕೆಯಾದರೆ ನಾವು ನಾಯಕರು, ನಾಯಕತ್ವದ ಗುಣ ನಮ್ಮ ರಕ್ತದ ಕಣ ಕಣದಲ್ಲೂ ತುಂಬೈತಿ.
ನಾನು ಸಹ ಸುಮಾರು ಇತಿಹಾಸಗಳ ಬಗ್ಗೆ ಹೇಳ್ತಾ ಹೇಳ್ತಾ ಹೋಗಿದ್ದೆ. ಬಟ್ ನನಗೆ ಸಿಕ್ಕಿದ ಉತ್ತರ, ನಿಂದು ನೀನು ಮಾರ್ಕೊಂಡು ನೀನು ಸಮಾಜ ಸೇವೆ ಮಾಡು ಅಂತ ಹೇಳಿದರು ನಮ್ಮ ಬುದ್ಧಿಜೀವಿಗಳು.
ಅವ್ರು 5 ವರ್ಷಕ್ಕಷ್ಟೇ ನಾಯಕರಾದ್ರೆ ನಾವು ಜನ್ಮದ ಹುಟ್ಟಿದಾಗಿನಿಂದ ಸಾಯೋವರೆಗೂ ನಾಯಕರೇ ನಾವು, ನಾಯಕರೇ ನಾವು. ಈ ವಿಚಾರವನ್ನ ಆ ಜಾತಿ ಅನ್ಯ ಜಾತಿಯವರನ್ನ ಜಾತಿಗೆ ಸೇರ್ಪಡೆ ಮಾಡಬೇಕು ಅಂತ ಇರ್ತಕ್ಕಂಥ ರಾಜಕಾರಣಿಗಳು ತಲೆಯಲ್ಲಿಟ್ಕೊಂಡು ಹೌದು ಅವರಿಗೆ ಅನ್ಯಾಯ ಮಾಡಿದ್ರೆ ನಮ್ಮನ್ನ ಸುಮ್ಮನೆ ಬಿಡಕ್ಕಿಲ್ಲ, ರಾಜ್ಯಾದ್ಯಂತ ದಂಗೆ ಎದ್ದಾರು ಅಂತಕ್ಕಂಥ ವಿಚಾರವನ್ನ ತಾವು ಮನಸ್ಸಿನಲ್ಲಿಟ್ಕೊಂಡು ಇದನ್ನ ಸುದೀರ್ಘ ಪರಿಶೀಲನೆ ಮಾಡಿ ತಕ್ಕ ಸಮಾಜ ಸುಧಾರಕರೊಂದಿಗೆ ತಕ್ಕ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ನಮಗೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯವನ್ನು ನಮಗೆ ಉಳಿಸಿ ಅವರಿಗೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ದಾರಿಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಸರ್ಕಾರದವರಲ್ಲಿ ಮನವಿ ಮಾಡಿಕೊಂಡು ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಅದಕ್ಕೆ ನಮ್ಮಿಂದಾಗುವ ಪ್ರಯತ್ನವನ್ನು ನಾವು ಮಾಡ್ತಾ ಸ್ವಂತ ಹಣದಲ್ಲಿ ಮಾಡ್ತಾ ನಾವು ಹೋಗ್ತಾ ಹೋಗ್ತೀನಿ. ಯಾಕೆ ಅಂತೇಳಿದ್ರೆ ಇಲ್ಲಿ ಯಾರು ಏನು ಮಾಡಬೇಕು, ಯಾರಿಗೆ ಏನು ಕೊಡಬೇಕು ಅನ್ನೋ ಒಂದು ಪರಿಜ್ಞಾನವಿಲ್ಲದ ರೀತಿ ಆಗ್ಬಿಟ್ಟಿದೆ ನಮ್ಮ ವಾಲ್ಮೀಕಿ ನಾಯಕ ಸಮಾಜ. ಅದಕ್ಕೆ ಮೊದಲು ಸಮಾಜದ ಗುರು ಸರಿ ಇರಬೇಕಂತೆ. ಆಮೇಲೆ ಮೀಸಲಾತಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಲೀಡರ್ಸ್ಗಳು, ಲೇಡೀಸ್ ಆಗಿರಲಿ ಜೆಂಟ್ಸ್ ಆಗಿರಲಿ, I do not, but ಸಮಾಜ ಅಂತ ಕಾಳಜಿ ಇರಬೇಕು. ಹಂಗಂತ ಅಷ್ಟು ಪ್ರೀತಿ ಸಮಾಜಕ್ಕೆ ಕೊಡ್ರಿ ಅಂತ ನಾವು ಹೇಳ್ತಾ ಇಲ್ಲ. ಸರ್ಕಾರದಿಂದ ಬರ್ತಕ್ಕಂಥ ಹಣವನ್ನು ಅಥವಾ ಸರ್ಕಾರದಿಂದ ಬರ್ತಕ್ಕಂಥ ವ್ಯವಸ್ಥೆಯನ್ನು ನೇರವಾಗಿ ಮುಟ್ಟಿಸುವಂಥ ಕೆಲಸ ಮಾಡಬೇಕು.
ಜೈ ಹಿಂದ್, ಜೈ ಕರ್ನಾಟಕ.
ಪಾಪ ನೀವು ನೇರವಾಗಿ ಮುಟ್ಟಿಸಿದ್ರೆ ನಿಮಗೆ ಬಕೆಟ್ ಹಿಡಿಯುವಂಥ ವ್ಯಕ್ತಿಗಳೆಲ್ಲ ಏನು ಮಾಡ್ಬೇಕು ಹೇಳಿ? ಹಾಗಾಗಿ ಬಕೆಟ್ ಮೂಲಕ ಬಕೆಟ್ಗೆ, ಬಕೆಟ್ ಮೂಲಕ ಬಕೆಟ್ಗೆ ಹೋಗಿ ಹೋಗಿ ಕೊನೆಗೆ ನಮ್ಮ ಬಕೆಟ್ ಸ್ವಾಮಿಗೆ ಬೀಳುತ್ತೆ, ಅದು ಬಕೆಟಾಗಿ ಹೋಗ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಮನನೊಂದು ಮಾಡ್ತಾ ಇರ್ತಕ್ಕಂಥದ್ದು. ಹಾಂ, ಆಯಿತು, ತೊಂದರೆ ಇಲ್ಲ. ಇವತ್ತು ನಡೆದಿರ್ತಕ್ಕಂಥ ವಿಡಿಯೋವನ್ನು ನೋಡ್ತಾನೇ ಇದ್ದೀರಾ. ಪಕ್ಕದಲ್ಲಿ ಸಂವಿಧಾನದಲ್ಲಿ 1950ರ ತಿದ್ದುಪಡಿ ಅಧಿಸೂಚನೆ ದಿನಾಂಕ 19/3/2020ರಲ್ಲಿ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಪಂಗಡದ ಪಟ್ಟಿಯ ಕ್ರಮ ಸಂಖ್ಯೆ 38ರಲ್ಲಿ ನಾಯಕ ಬುಡಕಟ್ಟುವಿನ ಪರ್ಯಾಯ ಹೆಸರುಗಳಾದ ಪರಿವಾರ ಮತ್ತು ತಳವಾರ ಬುಡಕಟ್ಟುಗಳನ್ನು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಆದರೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ, ವಿಶೇಷವಾಗಿ ಬೀದರ್, ಕಲಬುರಗಿ, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ ಮುಂತಾದ ಜಿಲ್ಲೆಗಳಲ್ಲಿ ಇತರ ಹಿಂದುಳಿದ ಪ್ರವರ್ಗ 1ರಲ್ಲಿ ಕ್ರಮ ಸಂಖ್ಯೆ 6ರಲ್ಲಿ ಬೆಸ್ತ, ಅಂಬಿಗ, ಕಬ್ಬಲಿಗ, ಕಬ್ಬೇರ, ಕೋಲಿ ಮುಂತಾದ ಜಾತಿ ಸೇರಿ ಹಿಂದೆ ತಳವಾರಿಕೆ ವೃತ್ತಿ ಮಾಡಿಕೊಂಡಿದ್ದವರು ದಿನಾಂಕ 19/3/2020ರ ಅಧಿಸೂಚನೆಯನ್ನು ತಪ್ಪಾಗಿ ಅರ್ಥೈಸಿಕೊಂಡು ನಾಯಕ ತಳವಾರ ಹೆಸರಿನಲ್ಲಿ 2 ಲಕ್ಷಕ್ಕೂ ಹೆಚ್ಚಿಗೆ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಅನೇಕ ಸೌಲಭ್ಯಗಳನ್ನು ವಾಮ ಮಾರ್ಗದಲ್ಲಿ ಪಡೆದು ವಂಚಿಸುತ್ತಿರುವ ಬಗ್ಗೆ ಈಗಾಗಲೇ ಸರ್ಕಾರದ ಗಮನ ಸೆಳೆದಿದ್ದರೂ ಸಹ ಈ ಹಗಲು ದರೋಡೆಗೆ ಸರ್ಕಾರ ಕಡಿವಾಣ ಹಾಕದಿರುವುದು ವಿಷಾದನೀಯ. ಈ ವಂಚನೆಯ ಹಾವಳಿಯಿಂದ ನೈಜ ನಾಯಕ ತಳವಾರ ಜಾತಿಯವರಿಗೆ ಶಿಕ್ಷಣ ಸಂಸ್ಥೆಗಳ ಪ್ರವೇಶಗಳಲ್ಲಿ ನೇರ ಮತ್ತು ಬಡ್ತಿ ನೇಮಕಾತಿಯಲ್ಲಿ ರಾಜಕೀಯ ಕ್ಷೇತ್ರಗಳಲ್ಲಿ ಘನಘೋರ ಅನ್ಯಾಯವಾಗುತ್ತಿದೆ. ಶಾಲೆಗೆ ಶಾಲಾ ದಾಖಲಾತಿಗಳಲ್ಲೂ ಸಹ ಬೆಸ್ತ, ಅಂಬಿಗ, ಕಬ್ಬಲಿಗ, ಕಬ್ಬೇರು, ಕೋಲಿ ಮುಂತಾದ ಹೆಸರುಗಳ ಬದಲಾಗಿ ನಕಲಿ ಜಾತಿಯ ಹೆಸರುಗಳನ್ನು ಅಳವಡಿಸಿಕೊಂಡು ಸರ್ಕಾರದಿಂದ ಅನೇಕ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಿರುವುದನ್ನು ಗಂಭೀರವಾಗಿ ಗಮನಿಸಲಾಗಿದೆ. ನಿಜವಾದ ನಾಯಕ ತಳವಾರರಿಗೆ ಸರ್ಕಾರದಿಂದ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲೂ ಪ್ರವೇಶ ಪಡೆಯಲು ಮೇಲೆ ಕಾಣಿಸಿರುವ ಜಿಲ್ಲೆಗಳಲ್ಲಿ ನಕಲಿ ಜಾತಿ ಪತ್ರಗಳ ಹಾವಳಿಯಿಂದ ಸಾಧ್ಯವಾಗುತ್ತಿಲ್ಲ. ಈ ಅನ್ಯಾಯಗಳ ವಿರುದ್ಧ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ನಾಯಕ ಸಮಾಜ ಸಂಘಟನೆಗಳು ಮತ್ತು ಇತರೆ ಪರಿಶಿಷ್ಟ ಪಂಗಡದ ಸಂಘಟನೆಗಳು ನಿರಂತರವಾಗಿ ಅನೇಕ ಪ್ರತಿಭಟನೆಗಳನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗಳಿಗೆ ಮನವಿಯನ್ನು ನೀಡುತ್ತಿರುವುದು ಸಹ ನಕಲಿ ಜಾತಿ ಪ್ರಮಾಣ ಪತ್ರಗಳ ಹಾವಳಿ ನಿಂತಿರುವುದಿಲ್ಲ. ಸರ್ಕಾರವು ಈ ಬಗ್ಗೆ ಅನೇಕ ಸುತ್ತೋಲೆಗಳನ್ನು ನೀಡಿದ್ದರೂ ಸಹ ತಹಸೀಲ್ದಾರರ ಕಚೇರಿಗಳಿಂದ ನಕಲಿ ಜಾತಿ ಪತ್ರಗಳ ವಿತರಣೆ ಮುಂದುವರಿಯುತ್ತಲೇ ಇದೆ ಹಾಗೂ ತಪ್ಪಿತಸ್ಥರಿಗೆ ಯಾವುದೇ ಕ್ರಮ ಆಗಿರುವುದಿಲ್ಲ. ಈ ಸಂಬಂಧವಾಗಿ ಸಂಘಟನೆಗಳು ಸಾರ್ವಜನಿಕ ಹಿತಾಸಕ್ತಿ ರಿಟ್ ಅರ್ಜಿಯನ್ನು 13777/23 ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಿಸಿದ್ದು, ಘನ ಉಚ್ಚ ನ್ಯಾಯಾಲಯವು ದಿನಾಂಕ 22/3/2024 ನಕಲಿ ಜಾತಿ ಪ್ರಮಾಣಗಳನ್ನು ತೆಗೆದುಕೊಂಡವರ ಮೇಲೆ ಕಾಲಂ ನಂಬರ್ 1F ರಡಿ ಕ್ರಮ ಕೈಗೊಳ್ಳುವಂತೆ ಆದೇಶ ನೀಡಿದೆ. ದಿನಾಂಕ 12/8/2024ರಂದು ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದವರ ಮೇಲೆ ಏನು ಕ್ರಮ ಕೈಗೊಂಡಿದ್ದೀರಿ ಎಂಬ ಬಗ್ಗೆ ವರದಿ ನೀಡಲು ಘನ ಉಚ್ಚ ನ್ಯಾಯಾಲಯವು ಆದೇಶಿಸಿರುತ್ತದೆ. ಆದರೂ ದಿನಾಂಕ 27/7/2025ರಂದು ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿ 4 ವಾರಗಳ ಗಡುವಿನೊಂದಿಗೆ ದಿನಾಂಕ 9/9/2025ರೊಳಗೆ ಘನ ಉಚ್ಚ ನ್ಯಾಯಾಲಯಕ್ಕೆ ವರದಿ ನೀಡಲು ಆದೇಶಿಸಿರುತ್ತದೆ. ಆದರೆ ಆಯಾಯ ಜಿಲ್ಲಾಧಿಕಾರಿಗಳು ನಕಲಿ ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡವರ ಮೇಲೆ ಮತ್ತು ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ನೀಡಿದವರ ಮೇಲೆ ಕ್ರಮ ಕೈಗೊಳ್ಳದಿರುವುದು ಘನ ನ್ಯಾಯಾಲಯಕ್ಕೆ ಮತ್ತು ಕಾನೂನಿಗೆ ಮಾಡಿರುವ ಅಗೌರವ. ಇದನ್ನು ಉಗ್ರವಾಗಿ ಖಂಡಿಸುತ್ತೇವೆ ಮತ್ತು ಘನ ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡಲು ಆಗ್ರಹಿಸುತ್ತೇವೆ. ಮುಂದುವರೆದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಗೆ ಕಳೆದ ಒಂದು ವರ್ಷದಿಂದ ಸ್ವತಂತ್ರ ಸಚಿವರನ್ನು ನೇಮಕ ಮಾಡದೇ ಇರುವುದು ಸಮುದಾಯಕ್ಕೆ ಮಾಡಿದ ಅನ್ಯಾಯ. ಗಿರಿಜನ ಉಪಯೋಜನೆಯಡಿ ಪರಿಶಿಷ್ಟರ ಪಂಗಡದವರ ಕಲ್ಯಾಣ ಕಾರ್ಯಕ್ರಮಗಳಿಗೆ ನಿಗದಿ ಮಾಡಿದ್ದು ಹಣವನ್ನು ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ಉಪಯೋಗಿಸಿರುವುದರಿಂದ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹಣದ ಕೊರತೆಯಿಂದಾಗಿ ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ತೊಂದರೆಯಾದಂತಿರುತ್ತದೆ. ಇದರಿಂದ ರಾಜ್ಯಾದ್ಯಂತ ಶಾಲಾ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್, ಪ್ರೈಸ್ ಮನಿ ಸಹಾಯಧನಗಳಿಗೆ ಕಳೆದ 2 ವರ್ಷಗಳಿಂದ ಹಣದ ಕೊರತೆಯಿಂದ ಸೌಲಭ್ಯಗಳನ್ನು ಅರ್ಹ ಫಲಾಪೇಕ್ಷೆಗಳಿಗೆ ತಲುಪದಿರುವುದು ಅತ್ಯಂತ ದುರದೃಷ್ಟಕರ. ತಕ್ಷಣವೇ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಗೆ ಹೆಚ್ಚುವರಿಯಾಗಿ 10,000 ಕೋಟಿಗಳನ್ನು ಬಿಡುಗಡೆ ಮಾಡಬೇಕು ಹಾಗೂ ಆಯಾಯ ಕಾರ್ಯಕ್ರಮಗಳಿಗೆ ಬಿಡುಗಡೆ ಮಾಡಿದ ಹಣವನ್ನು ಸಮರ್ಪಕವಾಗಿ ವಿನಿಯೋಗಿಸಲು ಸೂಚಿಸಬೇಕು. ಬಿಡುಗಡೆಯಾದ ಹಣವನ್ನು ಸಮರ್ಪಕವಾಗಿ ವಿನಿಯೋಗಿಸದ ಅಧಿಕಾರಿಗಳ criminal ಕೇಸ್ ದಾಖಲಿಸಬೇಕೆಂದು ಆಗ್ರಹಿಸಿದೆ.
ಜನಾಂಗಕ್ಕೆ ಸೇರ್ಪಡೆ ಮಾಡಿಕೊಂಡು ST ಜನಾಂಗಕ್ಕೆ ಅರ್ಹರಾಗಿರ್ತಾರೆ. ತದನಂತರವಾಗಿ
ಕರ್ನಾಟಕ ರಾಜ್ಯದಲ್ಲಿನ ಹಿಂದಿನ ಸರ್ಕಾರ ಅನ್ಯರಿಗೆ ಪರಿಶಿಷ್ಟ ಪಂಗಡದವರ ನಕಲಿ ಜಾತಿ ಪ್ರಮಾಣ ಪತ್ರ ನೀಡುವ ವಿಷಯದಲ್ಲಿ
ಇನ್ನೂವರೆಗೂ ಆದ್ರೂ ಸಾಮಾಜಿಕವಾಗಿ
ಪ್ರಮೇಯವೆಸಗಿದ್ದರಿಂದ ಅಧಿಕಾರ ತ್ಯಜಿಸಬೇಕಾದ ಸಂದರ್ಭ ಒದಗಿ ಬಂದಿದ್ದು ತಮಗೆ ತಿಳಿದ ವಿಷಯ. ತಮ್ಮ ಸರ್ಕಾರವು ಈ ಬಗ್ಗೆ ಪರಿಶಿಷ್ಟ ಪಂಗಡದವರ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಅನ್ಯಾಯವಾಗಿರುವುದು ತಮ್ಮ ಗಮನದಲ್ಲಿದೆಯೆಂದು ಭಾವಿಸುತ್ತೇವೆ.
ನಮ್ಮ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದುವರಿತಾರೋ ಅಲ್ಲಿಯವರೆಗೂ ಮೀಸಲಾತಿಯನ್ನ ಯಾರು ತೆಗೆದುಹಾಕುವ ಹಾಗಿಲ್ಲ.
ಈ ಪ್ರಮಾಣ ಸರಿಪಡಿಸಿಕೊಂಡು ಪರಿಶಿಷ್ಟ ಪಂಗಡದವರಿಗೆ ನ್ಯಾಯ ದೊರಕಿಸಿಕೊಡಲು ಕೋರುತ್ತೇವೆ. ಹಾಗೆಯೇ ಈ ಕೆಳಕಂಡ ಪರಿಶಿಷ್ಟ ಪಂಗಡದವರ ಬೇಡಿಕೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಈಡೇರಿಸಿ ಒತ್ತಾಯಿಸುತ್ತೇವೆ.
ಅದಕ್ಕಾಗಿ ನಮ್ಮ ಅವರ ಜಾತಿ ಮೀಸಲಾತಿಯನ್ನ ಕೊಡಬೇಕು ಅಂತ ಕೇಳ್ತಾ ಎರಡು ಮಾತು.
ಬೇಡಿಕೆಗಳು: 1.
ಧನ್ಯವಾದಗಳು.
ಇತರೆ ಹಿಂದುಳಿದ ವರ್ಗಗಳ ಪ್ರವರ್ಗ 1ರಲ್ಲಿರುವ ಬೆಸ್ತ, ಅಂಬಿಗ, ಕಬ್ಬಲಿಗ, ಕಬ್ಬೇರ, ಕೋಲಿ ಮುಂತಾದ ಜಾತಿಯವರಿಗೆ ನಾಯಕ ತಳವಾರರ ಹೆಸರಿನಲ್ಲಿ ಪರಿಶಿಷ್ಟ ಪಂಗಡದ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ನೀಡುವುದನ್ನು ಕೂಡಲೇ ನಿಲ್ಲಿಸುವುದು. ಕೊಟ್ಟಿರ್ತಕ್ಕಂಥ ಜಾತಿ ಪ್ರಮಾಣ ಪತ್ರಗಳನ್ನು ಸಹ ವಾಪಸ್ ತೆಗೆದುಕೊಳ್ಳಬೇಕು. ಹಾಗೇನಾದರೂ ನಾಯಕ ತಳವಾರ ಜಾತಿಗೆ ಸೇರಿಲ್ಲದವರು ವಾಮ ಮಾರ್ಗದಲ್ಲಿ ಪರಿಶಿಷ್ಟ ಪಂಗಡದ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದಿದ್ದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದಂತೆ ಅಂಥವರ ಮೇಲೆ ಮತ್ತು ಅಂತಹ ಜಾತಿ ಪ್ರಮಾಣ ಪತ್ರಗಳನ್ನು ನೀಡಿದ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಿ ನಿಯಮಾನುಸಾರ ಕ್ರಮ ತೆಗೆದುಕೊಳ್ಳಲು ಒತ್ತಾಯಿಸಿದೆ.
ವಾಲ್ಮೀಕಿ ಮಹಾತ್ಮಗಳೇ, ಈಗ ತಹಸೀಲ್ದಾರ್ ಆಫೀಸಿಗೆ ನೀರಾವರಿ ಇಲಾಖೆಯಿಂದ 12ನೇ ಸರ್ವೆ ನಂಬರ್ ಜಾತಿ ಯಾವುದೇ ಜಾತಿನ ಸೇರ್ಪಡೆ 3ರಿಂದ 7 ಒಂದು ವರ್ಷ ಕೊಟ್ಟಿದ್ದಾರೆ.
ಈ ನಕಲಿ ಜಾತಿ ಪ್ರಮಾಣ ಪತ್ರಗಳಿಗೆ ಮೂಲ ಕಾರಣ ವೃತ್ತಿಗಾಗಿ ನಾಯಕ ತಳವಾರ ಜಾತಿಗೆ ಸೇರದೆ ಇತರ ಜಾತಿಗೆ ಅಂದರೆ ಬೆಸ್ತ, ಅಂಬಿಗ, ಕಬ್ಬಲಿಗ, ಕಬ್ಬೇರ, ಕೂಲಿ ಮುಂತಾದ ಜಾತಿಗೆ ಸೇರಿದವರು ತಳವಾರಿಕೆ ವೃತ್ತಿ ಮಾಡುತ್ತಿದ್ದು, ಆದರೆ ನಾಯಕ ತಳವಾರರ ಹೆಸರು ಜಾತಿ ಸೂಚಕ ಪದವಾಗಿರುತ್ತದೆ. ರಾಜ್ಯ ಸರ್ಕಾರ ಕುಲಶಾಸ್ತ್ರೀಯ ಅಧ್ಯಯನದೊಂದಿಗೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಿದಾಗ ಅಲ್ಲಿಂದ ಪರಿಶಿಷ್ಟ ಪಂಗಡದ ಪಟ್ಟಿಯ ಕ್ರಮ ಸಂಖ್ಯೆ 38ರಲ್ಲಿ ಸೇರಿಸಿರುವುದು ನಾಯಕ ತಳವಾರ ಜಾತಿ ಮಾತ್ರ. ಆದ್ದರಿಂದ ಬೆಸ್ತ, ಅಂಬಿಗ, ಕಬ್ಬಲಿಗ, ಕಬ್ಬೇರ, ಕೂಲಿ ಮುಂತಾದ ಜಾತಿಗೆ ಸೇರಿದ ತಳವಾರರನ್ನು ಅವರು ಸೇರಿರುವ ಇತರೆ ಹಿಂದುಳಿದ ವರ್ಗಗಳ ಪ್ರವರ್ಗ 1ರ ಕ್ರಮ ಸಂಖ್ಯೆ 6ರಲ್ಲಿ ಬೆಸ್ತ ಮುಂತಾದವುಗಳ ಜೊತೆ ಸೇರಿಸಿ ಉದ್ಭವಿಸಿರುವ ಗೊಂದಲಕ್ಕೆ ತೆರೆ ಎಳೆಯಬೇಕು. ಇವಾಗ ಏನು ತಳವಾರಿಕೆ ಫಸ್ಟ್ದಿಂದಲೂ ಮಾಡ್ಕೊತ ಬಂದಿದ್ರು ಅಂದರೆ ಇಲ್ಲಿ ನಾಯಕ ಸಮುದಾಯದವ್ರು ಮಾತ್ರ ತಳವಾರಿಕೆ ಮಾಡಿಲ್ಲ. ಮೊದಲು ಕ್ಲಿಯರ್ ತಿಳ್ಕೊಳ್ಳಿ.
ಈ ತಳವಾರ ಅಂತ ಹೇಳಿದರೆ ಹಳ್ಳಿ ಸೈಡು ನಾಯಕರಿಗೆ ತಳವಾರು ಅಂತ ಕರೀತಾರೆ. ಬಟ್ ಈ ಹಿಂದೆ ಅವರೆಲ್ಲ ತಳವಾರರು ಅಂತ ಹೇಳಿದರೆ ಎಲ್ಲ ಜಾತಿಯಲ್ಲೂ ತಳವಾರಿಕೆ ಇರ್ತಿತ್ತು. ಹಾಗಾಗಿ ಈ ತರಹದ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ಅರ್ಥ ಮಾಡಿಕೊಳ್ಳದೆ ಅಂತಹ ವ್ಯಕ್ತಿಗಳು ತಳವಾರ ಇದ್ದಂಥ ಜಾಗದಲ್ಲಿ ಈಗ ನಾಯಕ ಅಂತ ಮಾಡಿಕೊಂಡು ಸುಳ್ಳು ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಳ್ಳುವುದಕ್ಕೆ ಬರೀ ಇವರೊಬ್ಬರೇ ಅಲ್ಲ, ಅಧಿಕಾರಿಗಳು ಸಹ ಶಾಮೀಲಾಗಿರ್ತಾರೆ. ಆಮೇಲೆ ಈ ರಾಜಕಾರಣಿಗಳ ಫಾಲೋವರ್ಸ್ಗಳಿದಾರಲ್ಲ, ಅವರು ಸಹ ಮಿಂಗಲಾಗಿರ್ತಾರೆ. ಇಲ್ಲಿ ಬರೇ ವಾಲ್ಮೀಕಿ ಸಮುದಾಯದವರಷ್ಟೇ ಸಪೋರ್ಟ್ ಮಾಡಿಲ್ಲ, ಎಲ್ಲ ಸಮುದಾಯದವರು ಸಪೋರ್ಟ್ ಮಾಡಿದ್ದಾರೆ. ಬಟ್ ಮಾಡಿದ್ರೂ ಅವರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಏನಾಗಬೇಕು ಅದು ಅದೇ ಆಗುತ್ತೆ. ನೆಕ್ಸ್ಟು, ಪರಿಶಿಷ್ಟ ಪಂಗಡದವರ ಕಾರ್ಯಕ್ರಮಗಳ ಯಶಸ್ವಿ ಅನುಷ್ಠಾನ ಮತ್ತು ಮೇಲ್ವಿಚಾರಣೆಗೆ ಕಳೆದ ಒಂದು ವರ್ಷಕ್ಕೂ ಮೇಲ್ಪಟ್ಟ ಸಮಯದಿಂದ ಪರಿಶಿಷ್ಟ ವರ್ಗಗಳ ಇಲಾಖೆಗೆ ಸ್ವಾತಂತ್ರ್ಯ ಸಚಿವರಿಲ್ಲದೆ ತೊಂದರೆಯಾಗಿದೆ. ಆದ್ದರಿಂದ ಕೂಡಲೇ ಪರಿಶಿಷ್ಟ ವರ್ಗಗಳ ಇಲಾಖೆಗೆ ಸ್ವತಂತ್ರ ಕ್ಯಾಬಿನೆಟ್ ಸಚಿವರನ್ನು ನೇಮಿಸುವುದು. ತಳವಾರ ಹೆಸರಿನಲ್ಲಿ ಕೋಳಿ, ಕಬ್ಬಲಿಗ, ಬೆಸ್ತ ಸಮುದಾಯದವರು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯಲು ಪ್ರಾರಂಭ ಮಾಡಿದ್ದರು. ಈ ಸುಳ್ಳು ಜಾತಿ ಪ್ರಮಾಣ ಪತ್ರ ರದ್ದುಪಡಿಸಲು ST, SC, OBC ಕಾಯ್ದೆ ಕಾಲಂ 4 ಮತ್ತು 4A ರಲ್ಲಿ ತಹಸೀಲ್ದಾರ್ ಮತ್ತು ಮೇಲಾಧಿಕಾರಿಗಳಿಗೆ ಅಧಿಕಾರ ಇರುತ್ತದೆ. ಆದುದರಿಂದ ಈ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಆದೇಶ ನೀಡಲು ಕೋರಿದೆ. ಮೇನ್ ಇವ್ರೇನಿದಾರಲ್ಲ ಇಬ್ರು ತಹಸೀಲ್ದಾರು, A grade 1 grade 2 ಅಂತ ಇದಾರಲ್ಲ, ಇವರೇ ನಕಲಿ ಜಾತಿ ಕೊಡಲಿಕ್ಕೆ ಮೂಲ ಕಾರಣರಾಗಿರ್ತಾರೆ. ಯಾರು ಯಾವ ಜಿಲ್ಲೆಯಲ್ಲಿ ಜಾಸ್ತಿ ಆಗಿದಾವಲ್ಲ ಇವರಿಬ್ಬರೇ ಮೇನ್ ಕಾರಣರಾಗಿರ್ತಾರೆ. ಕಾಲೇಜು ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಕೂಡಲೇ ಸ್ಕಾಲರ್ಶಿಪ್ ಹಣವನ್ನು ಬಿಡುಗಡೆ ಮಾಡುವುದು. ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳ ಶ್ರೀ ಮಹರ್ಷಿ ವಾಲ್ಮೀಕಿ ಅಧ್ಯಯನ ಪೀಠ ಸ್ಥಾಪಿಸಿ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ನಾಯಕ ಜನಾಂಗದ ಸಾಂಸ್ಕೃತಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ, ರಾಜಕೀಯ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಲು ವಿಶೇಷ ಅನುದಾನ ಬಿಡುಗಡೆ ಮಾಡಲು ಒತ್ತಾಯಿಸಿದೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಅಪೂರ್ಣಗೊಂಡಿರುವ ವಾಲ್ಮೀಕಿ ಭವನಗಳನ್ನು ಪೂರ್ಣಗೊಳಿಸಲು ಪರಿಶಿಷ್ಟ ಪಂಗಡದವರು ನಡೆಸುತ್ತಿರುವ ಶಿಕ್ಷಣ ಸಂಸ್ಥೆಗಳಿಗೆ ಸಹಾಯಧನ, ವಿದ್ಯಾರ್ಥಿ ವೇತನ ಬಾಕಿ ಬಿಡುಗಡೆಗಾಗಿ ರಾಜ್ಯ ಸರ್ಕಾರವು ಹೆಚ್ಚುವರಿಯಾಗಿ 500 ಕೋಟಿ ಅನುದಾನ ಬಿಡುಗಡೆ ಮಾಡುವುದು. ಈಗಾಗಲೇ ಗುರುತಿಸಿರುವ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವುದು ಹಾಗೂ ಹೊಸದಾಗಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸುವುದು. ಕರ್ನಾಟಕ ರಾಜ್ಯದಲ್ಲಿ ಬುಡಕಟ್ಟು ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡಿ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಲು ಒತ್ತಾಯಿಸಿದೆ. ರಾಜ್ಯದಲ್ಲಿ ವಾಲ್ಮೀಕಿ ನಾಯಕ ಜನಾಂಗದ ಮೇಲೆ ನಿರಂತರ ದೌರ್ಜನ್ಯ, ಕೊಲೆ, ಅತ್ಯಾಚಾರ ಮುಂತಾದ ಘಟನೆಗಳು ಹೆಚ್ಚಾಗುತ್ತಿದ್ದು, ಇಂತಹ ಪ್ರಕರಣಗಳನ್ನು ತಡೆಗಟ್ಟುವಂತೆ ಒತ್ತಾಯಿಸಿದೆ. ಉತ್ತರ ಕರ್ನಾಟಕ ಜಿಲ್ಲೆಗಳ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ಜಾತಿ ಪ್ರಮಾಣ ಪತ್ರಗಳನ್ನು ಪಡೆಯುತ್ತಿರುವುದನ್ನು ವಿರೋಧಿಸಿ ಹೋರಾಟ ಮಾಡುತ್ತಿರುವ ಹೋರಾಟಗಾರರ ವಿರುದ್ಧ ದಾಖಲಾಗಿರುವ ಪ್ರಕರಣಗಳನ್ನು ಕೂಡಲೇ ಹಿಂಪಡೆಯುವುದು, ಅವರಿಗೆ ಸೂಕ್ತ ಭದ್ರತೆ ಒದಗಿಸುವುದು.
ಗಿರಿಜನ ಉಪಯೋಗದಡಿ ನಿಗದಿಪಡಿಸಿರುವ ಅನುದಾನವನ್ನು ಪರಿಶಿಷ್ಟರಲ್ಲದವರ ಉಪಯೋಗಕ್ಕೆ ಬಳಸಬಾರದು. ಅಂತಹ ಪ್ರಕರಣಗಳಲ್ಲಿ ಬಳಕೆಯಾಗಿ ಮಾಡಿದ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದೆ. ಪರಿಶಿಷ್ಟ ವರ್ಗದ ಮೀಸಲಾತಿ ಹೆಚ್ಚಳ ಮಾಡಿದ್ದರೂ ಇಲಾಖೆಗಳಲ್ಲಿ ಪದೋನ್ನತಿ ನೀಡುವಾಗ ವಿಳಂಬ ಧೋರಣೆ ಅನುಸರಿಸುತ್ತಿರುವುದು ಗಮನಿಸಿದ್ದು, ವಿಳಂಬ ಮಾಡದೆ ಪ್ರಮೋಷನ್ ನೀಡುವುದು ಹಾಗೂ ಮೀಸಲಾತಿಯನುಸಾರ ಪದೋನ್ನತಿ ನೀಡುವುದು. ಇತ್ತೀಚಿನ ದಿನಗಳಲ್ಲಿ ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರಿಸಲು ಬೇರೆ ಬೇರೆ ಸಮುದಾಯಗಳಿಂದ ಒತ್ತಡಗಳು ಬರುತ್ತಿರುವುದು, ಆ ಒತ್ತಡಗಳಿಗೆ ಸರ್ಕಾರ ಸ್ಪಂದಿಸುತ್ತಿರುವುದನ್ನು ಪತ್ರಿಕೆಗಳ ಮುಖೇನ ಗಮನಿಸಲಾಗುತ್ತಿದೆ. ಇದು ಸಂವಿಧಾನ ಆಶಯಗಳಿಗೆ ವಿರುದ್ಧವಾಗಿರುವುದರಿಂದ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿರುವ ನಾವುಗಳು ಸರ್ಕಾರದ ಕ್ರಮಗಳನ್ನು ವಿರೋಧಿಸುತ್ತೇವೆ. ವಂದನೆಗಳೊಂದಿಗೆ ಹರಿಹರ ತಾಲೂಕು ಜಿಗಳಿ ತಾಲೂಕು ಅಧ್ಯಕ್ಷರಾದ ರಂಗಪ್ಪ ಹಾಗೂ ಹರಿಹರ ಸಿರಿ ಮಣಿ ಸಿರಿಯವರು. ಬಟ್ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇಲ್ಲಿಯವರೆಗೂ ನಾನು ಏನು ಹೇಳ್ಕೊಂಬಂದೆ, ಇದು ಮಠಾಧಿಪತಿಗಳ ಆದೇಶದ ಮೇರೆಗೆ ಈ ದಿನ ನಡೆದಿರ್ತಕ್ಕಂಥ ಈ ಒಂದು ವಿಡಿಯೋ ಫುಟೇಜನ್ನು ನೋಡ್ತಾ ಇದ್ದೀರಿ. ಬಟ್ ಇಲ್ಲಿ ನಾನು ಹೇಳೋಕೆ ಹೊರಟಿರ್ತಕ್ಕಂಥದ್ದು, ಇನ್ನೂ ಜನ ಒಗ್ಗಟ್ಟಾಗಬೇಕ್ರಿ. ಎಲ್ಲೆಲ್ಲಿಂದಲೂ ಬಂದು. ಬಟ್ ಇವತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಇಡೀ ಕರ್ನಾಟಕಾದ್ಯಂತ ಎಲ್ಲ ದಿಕ್ಕುಗಳಲ್ಲೂ ಸಹ ಈ ಹೋರಾಟದ ಮನೋಭಾವ, ಸಮಾಜವನ್ನು ಬದಲಾವಣೆ ಮಾಡುವ ಮನೋಭಾವ ಬೇರೆ ಬೇರೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಡೀತಾ ಇದ್ರು. ದಾವಣಗೆರೆ ಜಿಲ್ಲೆ ಏನು ಮಾಡ್ತಾ ಇದ್ದೀರಾ ಅಧ್ಯಕ್ಷರೇ? ನಿಮಗೇನು ನೋವಾಗಿಲ್ಲ? ಇದಿಷ್ಟು ಇವತ್ತಿನ ಸುದ್ದಿ. ಮುಂದಿನ ಏನೇನು ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ರೀತಿ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿಡಿಯೋವನ್ನು ನೋಡ್ಕೊಂಡ್ಬನ್ನಿ. ನಮಸ್ಕಾರ.
ಎರಡು ಹಿಡ್ಕೋಬೇಕು ಏನ?
ಹೆಚ್ಚಿಗೆ ಆದ್ರೆ ಇದಾಗ್ತತಿ. ಒಂದ್ ನಾಲ್ಕು ಜನ ಕರೆಕ್ಟಾಗಿ ಹೇಳಿ ಇದು ಮಾಡ್ರಿ ಅಂತಾರ. ಲೇಟ್ ಆಗ್ತತಿ. ಒಂದ್ ಇಬ್ಬರು ಮೂರು ಕರೆಕ್ಟಾಗಿ ಮಾತಾಡಿ ಕೈ ಮುಗಿರಿ ಅಂತ.
ಮಂಜಣ್ಣ ಪಾರ್ವತಿ ಇಬ್ರು.
ಇವತ್ತು ನಾವು ನಿರಂತರವಾಗಿ ಹೋರಾಟ ಮಾಡಿಕೊಂಡೇ ನಾವು ಮೀಸಲಾತಿ ಪಡ್ಕೊಂಡಿದೀವಿ. ಆದ್ರೆ ಇವತ್ತು ಅನ್ಯ ಜಾತಿನ ಸೇರ್ಪಡೆ ಮಾಡುವಕ್ಕೆ ಹೊರಟಿರುವಂತ ಸರ್ಕಾರಕ್ಕೆ ಎಚ್ಚರಿಕೆ ಒಂದೇ ಒಂದು ಕೊಡ್ತಾ ಇದೀವಿ. ನಾವು ಹುಟ್ಟಿದಾಗಿನಿಂದನೂ ನಿರಂತರವಾಗಿ ದೇಶ ರಕ್ಷಣೆಗೋಸ್ಕರ ಹೋರಾಟ ಮಾಡಿದಂಥ ವಂಶದಲ್ಲಿ ಹುಟ್ಟಿರುವಂತ ನಾಯಕರು. ಅಂತ ಜಾತಿಗೆ ಯಾವುದೇ ಜಾತಿ ಸೇರ್ಪಡೆ ಮಾಡಕ್ ಬಂದ್ರೆ ನಾವು ಬಿಡಲ್ಲ.
ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡೋದೇನಂದ್ರೆ, ನಮ್ಮ ಸಮಾಜಕ್ಕೆ ಬಹಳ ಅನ್ಯಾಯ ಆಗ್ತಾನೆ ಬರ್ತಾ ಇದೆ. ಇನ್ನು ಮುಂದೆ ಯಾವುದೇ ರೀತಿ ಅನ್ಯಾಯ ಆಗಕ್ಕೆ ನಾವು ಬಿಡಲ್ಲ. ನಾವು ಯಾವುದೇ ಕಾರಣಕ್ಕೂ ಮೀಸಲಾತಿ ನಾವು ಪಡ್ಕೊಂಡಿದ್ವಲ್ಲ, ಅದಕ್ಕೆ ಯಾವುದೇ ಅನ್ಯ ಜಾತಿ ಸೇರ್ಪಡೆ ಮಾಡಕ್ ನಾವು ಬಿಡಲ್ಲ. ಮುಂದಕ್ಕೆ ಇವತ್ತಿನಿಂದಾನೇ ನಮ್ಮ ಸ್ವಾಮೀಜಿಯವರು ಹೇಳಿದಾರಲ್ಲ, ಇಡೀ ರಾಜ್ಯಾದ್ಯಂತ ಮನವಿ ಕೊಟ್ಟಿದ್ವಿ, ಇಲ್ಲಿಂದ ಹೋರಾಟ ನಿರಂತರವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೂ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಧನ್ಯವಾದಗಳು.
ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಸಮಾಜದ ಹಿರಿಯರೇ, ತಾಯಂದಿರೇ, ಅಕ್ಕಂದಿರೇ, ಸ್ನೇಹಿತರೇ ಮತ್ತು ಪತ್ರಿಕಾ ಮಾಧ್ಯಮರೇ, ಈ ದಿವಸ ರಾಜ್ಯಾದ್ಯಂತ ಪ್ರತಿಭಟನೆ ಏದಕ್ಕೋಸ್ಕರ ಪ್ರತಿಭಟನೆಯಪ್ಪ ಅಂದರೆ, ನಮ್ಮ ಮೀಸಲಾತಿಗೆ ಬಲಿಡ್ಡ ಸಮಾಜವನ್ನು ಸೇರ್ಪಡೆ ಮಾಡಬೇಕಂತ ಆಲೋಚನೆ ಇರೋದ್ರಿಂದ ಈ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಹೇಳೋದೇನಪ್ಪ ಅಂದರೆ, ಯಾರೂ ಕೂಡ ಈಗ ನಮ್ಮಲ್ಲಿರೋದು ಬರೀ 7%, ಬಲಿಡ್ಡ ಸಮಾಜ 15% ಇದ್ರೂ ನಮ್ಮಲ್ಲಿ ಆಸೆ ಪಡ್ತಾರೆ. ಯಾಕಪ್ಪ ಅಂದರೆ ಅವರು ನಮ್ಕಿನ್ನೂ ಭಾಳ ಬಲಿಡ್ಡಾಗಿ ಬಲ್ತಿದ್ದಾರೆ, ಶ್ರೀಮಂತರಿದ್ದಾರೆ, ಎಲ್ಲದಾರೆ. ಅವ್ರಿಗಿರೋದು ಆಸೆ ಏನಪ್ಪ ಅಂದ್ರೆ ಬೆರಳು ಎಣಿಕೆಯಷ್ಟು MLA ಆಗ್ತಾರೆ ಈ ರಾಜ್ಯದಲ್ಲಿ. ಬೆರಳು ಎಣಿಕೆಯಷ್ಟು MLA ಆಗೋದ್ರಿಂದ ಈ ಮೀಸಲಾತಿಯನ್ನು ಪಡೆದ್ರೆ ನಾವು ಕೂಡ ಬಹು MLA ಆಗ್ಬೋದು ಅನ್ನೋ ಉದ್ದೇಶದಿಂದ ಆ ಬಲಿಡ್ಡ ಸಮಾಜದ ಆಲೋಚನೆ ಮಾಡಿ ಈ ಒಂದು ನಮ್ಮ ಪರಿಶಿಷ್ಟದ ಪಂಗಡ ಇಲಾಖೆ ಸಚಿವಾಲಯವನ್ನು ಕೂಡ ಮುಖ್ಯಮಂತ್ರಿಯವರೇ ಇಟ್ಕೊಂಡಿದ್ದಾರೆ. ಈಗ ನಮ್ಮ ಒಂದು ಸಚಿವಾಲಯವನ್ನು ಮುಖ್ಯಮಂತ್ರಿಯವರನ್ನೇ ಇಟ್ಕೊಂಡು ಆ ಒಂದು ಪ್ರಯತ್ನವನ್ನು ಮಾಡ್ತಾ ಇದಾರೆ ಅಂತಂದು ಹೇಳಿ ಅವ್ರಿಗೆ ಅಂತಲ್ಲ ಎಲ್ಲರಿಗೂ ಸಮಾಜರಿಗೆ ಗೊತ್ತಾಗ್ತದೆ. ಹಾಗಾಗಿ ದಯವಿಟ್ಟು ಇಂಥ ಒಂದು ಜಾತಿ ಜಾತಿಯನ್ನು ಘರ್ಷಣೆ ಮಾಡುವಂಥ ಬಿಟ್ಟು ಒಂದು ಇಡೀ ಒಂದು ರಾಜ್ಯಕ್ಕೆ ಗೌರವ ಇರುವಂಥ ಮುಖ್ಯಮಂತ್ರಿಗಳು ಈ ಸಣ್ಣ ಒಂದು ಕೀಳಮಟ್ಟಕ್ಕೆ ಇಳಿಬಾರ್ದು. ಅವರು ಈ ಒಂದು ಸಣ್ಣ ಮಟ್ಟಕ್ಕೆ ಜಾತಿ ಜಾತಿಯನ್ನು ಘರ್ಷಣೆ ಮಾಡುವಂಥ ಕೆಲಸಕ್ಕೆ ಅವ್ರು ಇಳಿಬಾರ್ದು. ಎಲ್ಲರಿಗೂ ನ್ಯಾಯ ಕೊಡಬೇಕಂತಂದೇಳಿ ಇದ್ದಂಥರ ದಲಿತರು ನಾವೆಲ್ಲರೂ ನ್ಯಾಯ ಕೊಡ್ಬೇಕಂತಾರೆ ಹೆಂಗೆ ಮಾಡಿದ್ರೆ ಇನ್ನು ಅಂತಿಂಥರೆಲ್ಲ ಏನು ಗತಿ, ಇಂಥರ ಹೆಂಗೆ ಮಾಡಿದ್ರೆ ಇನ್ನಿಂಥರ ಗತಿ ಹೆಂಗೆ? ಹಾಗಾಗಿ ದಯವಿಟ್ಟವಾಗಿ ಅವ್ರಿಗೆ ಹೇಳ್ತಾನೆ, ಈ ಒಂದು ಆಲೋಚನೆಯನ್ನು ದಯವಿಟ್ಟು ಇಲ್ಲಿಗೆ ಬಿಟ್ಟು ಸರಿಯಾದ ಅವ್ರ ಸಮಾಜಕ್ಕೆ ಏನು ಕೊಡೋದ ಕೊಡಲಿ, ಯಾರೇನು ಬೇಡ ಅಂತ ಹೇಳ್ತಾರಲ್ಲ. ಇನ್ನು ಹೆಚ್ಚಿಂದ ಅಷ್ಟೂ ಕೂಡ ಅವ್ರ ಸಮಾಜಕ್ಕೆ ಈಗ ಎಲ್ಲ ನಾವು ಮೀಡಿಯಾದಲ್ಲಿ ನೋಡಿದ್ದೇವೆ, ಎಲ್ಲ ಬಲುಡ್ಡ ಅವ್ರ ಸಮಾಜರನ್ನೇ ಬಲಿ ಎಲ್ಲ ಅಧಿಕಾರಿಗಳನ್ನ ಅವರೇ ಮಾಡ್ಕೊಂಡ್ರೆ ಅವ್ರು ಬೇಕಾದಂತೆ ಎಲ್ಲ ಮಾಡ್ತಾ ಇದಾರೆ ಅಂತ ನಾವು ಮೀಡಿಯಾದಾಗ ನೋಡಿದ್ದೇವೆ. ಆದರೂ ಕೂಡ ಅದೆಲ್ಲ ಬೇಡ. ಈ ವಿಚಾರಕ್ಕೆ ಅವ್ರು ಕೈ ಹಾಕ್ದಂಗಿದ್ರೆ ನಾವೆಲ್ಲರಿಗೂ ಕೂಡ ಅವ್ರಿಗೆ ಒಂದು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತಿದ್ದೇವೆ. ಹಾಗಾಗಿ ಈ ಒಂದು ಇದಕ್ಕೆ ಇಡೀ ರಾಜ್ಯಾದ್ಯಂತ ಇವತ್ತು ಗುರುಗಳ ಆದೇಶದ ಮೇಲೆ ಇವತ್ತು ನಾವು ತಾಲೂಕು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದನ್ನು ಹೀಗೆ ಮುಂದುವರೆದ್ರೆ ಇನ್ನು ರಾಜ್ಯಾದ್ಯಂತ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವು ಅನಿವಾರ್ಯ ಆಗ್ತದೆ. ಹಾಗಾಗಿ ದಯವಿಟ್ಟು ಇದಕ್ಕೆ ನಾವು ಇಲ್ಲಿ ಬಂದಂತಾರಲ್ಲ, ಇದಕ್ಕೆ ಮುಖ್ಯವಾಗಿ ನಾವು ಹೇಳ್ತಾ ಇರೋದೇನಪ್ಪ ಅಂದರೆ, ನಗರಸಭೆ ಸದಸ್ಯರಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ತಾಲೂಕ್ ಪಂಚಾಯತಿ ಸದಸ್ಯರಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಸಚಿವರಿರ್ಬೋದು, ಕೇಂದ್ರದ MP ಅವರು ಇರ್ಬೋದು, ಇವರು ಇದನ್ನ ದಂಡಿಸ್ಬೇಕು ಯಾವಾಗಲೇ. ನಾವೆಲ್ಲ ಇಲ್ಲಿ ಬೈಲ ಮಾತಾಡ್ಬೋದು, ಅವ್ರನ್ನ ಯಾಕಪ್ಪ ಆರ್ಸ್ ಕಳಿಸಿದಾವಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಕೊಟ್ಟಿರೋದಕ್ಕೋಸ್ಕರ ಅವ್ರು ಆಯ್ಕೆಯಾಗಿ ಹೋಗಿದ್ದಾರೆ. ಇದನ್ನ ಏನೈತಲ್ಲ ಅವ್ರು ಐತಲ್ಲ ಇದನ್ನ ಗೆರವು ಮಾಡಬೇಕು. ಈಗೇನು ಪಂಚಾಯತಿ ಆಫೀಸಿಗೆ ನಮಗೆ ಮೀಟಿಂಗ್ ಕರೀತಾರ, ಅವ್ರು ಕರೆದಾಗ ಅವ್ರು ಈ ವಿಚಾರ ಮಾತಾಡಬೇಕು. ಯಾರೇ ಆಗಲಿ, MLA ಇರ್ಬೋದು, ಯಾರೇ ಇರಲಿ, ಎನಿ ಒನ್ ಚುನಾವಣೆಗೆ ಆಯ್ಕೆ ಆದಂಥವ್ರು ಇದನ್ನು ಖಂಡಿಸಿದ್ರೆ ಮಾತ್ರ ಮುಂದಿನ ದಿನಕ್ಕೆ ಅನುಕೂಲ ಆಗ್ತೈತಿ. ಏನಾದರೂ ಇವರು ಅದನ್ನ ಖಂಡಿಸ್ತಾ ಇಲ್ಲ ಅಂದ್ರೆ, ಖಂಡಿಸ್ತಾ ಇಲ್ಲಪ್ಪ ಅಂದರೆ ಇದು ನಾವು ಪಡ್ಕೊಳಕ್ಕಾಗಲ್ಲ ಅಂತೇಳಿ ಅವ್ರಿಗೆ ಕೂಡ ಎಚ್ಚರಿಕೆ ಕೊಟ್ಟು ಈ ಸಂದರ್ಭದಲ್ಲಿ ಎಲ್ಲ ತಾಲೂಕಾದ್ಯಂತ ಬಂದಂಥ ನಮ್ಮ ಸಮಾಜಕ್ಕೆ ಧನ್ಯವಾದ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ನಮ್ಮ ಶ್ರೀಮನಿ ಸಿರಿಯವರು ಉಪಹಾರ ಮಾಡಿಸಿದ್ದಾರೆ. ಅವ್ರಿಗೂ ಕೂಡ ಸಮಾಜ ಪರವಾಗಿ ಅವರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮರು ಏನಾದರೂ ಈ ಒಂದು ಇವತ್ತಿನ ದಿವಸ ತಾಲೂಕಾದ್ಯಂತ ಕೊಡುವಂಥ ಮನವಿ ತಹಸೀಲ್ದಾರ್ ಮುಖೇನ ಸರ್ಕಾರಕ್ಕೆ ಹೋಗ್ತಾ ಇದೆ. ಇನ್ನಾದರೂ ಸರ್ಕಾರ ಹೆಚ್ಚಿಗೆ ನಮ್ಮ ಒಂದು ವಾಲ್ಮೀಕಿ ಜಯಂತಿ ಒಳಗಡೆನೆ ಅವರು ಈ ಒಂದು ಆದೇಶವನ್ನು ಕಳಿಸ್ಬೇಕು. ಯಾವ ವಾಲ್ಮೀಕಿ ಜಯಂತಿ 7ನೇ ತಾರೀಕು ಬರೋದೊಳಗೆ ಇದನ್ನು ಯಾವುದೇ ಥರ ಮುಂದುವರಿಯಲು ಚಟುವಟಿಕೆ ಅಂತಂದು ಆದೇಶವನ್ನು ಅನ್ಯ ಕಳಿಸಿದ್ರೆ ಮಾತ್ರ ನಾವು ಇಲ್ಲಿಗೆ ಅವ್ರಿಗೂ ಕೂಡ ಧನ್ಯವಾದವನ್ನು ಹೇಳಿ ನಾವು ತಟಸ್ಥಿರ್ತೇವೆ. ಇಲ್ಲ ಅದು ಮುಂದುವರಿದ್ರಪ್ಪ ಅಂದ್ರೆ ನಾವು ಇನ್ನು ಹೋರಾಟ ಹೆಚ್ಚಾಗಿ ಸರ್ಕಾರಕ್ಕೆ ಮುಟ್ಟಿಸ್ಬೇಕಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ವಾಲ್ಮೀಕಿ.
ಮಲ್ದಣ್ಣನವರಿಗೆ ಧನ್ಯವಾದಗಳು. ಇದೀಗ ಮನವಿ ಪತ್ರವನ್ನು ಸಿರಿಮನಿ ಮಾಲೀಕರಾಗಿರ್ತಕ್ಕಂಥ ಶ್ರೀಕಾಂತ್ ಅವರು ಓದ್ತಾರೆ. ನಮ್ಮ ಸಮಾಜ ಬಾಂಧವರು ಶಾಂತಿ ರೀತಿಯಿಂದ ಯಾರು ಮಾತಾಡ್ಬೇಡ್ರಪ್ಪ, ಸ್ವಲ್ಪ ಮುಂದಕ್ಕೆ ಬರ್ರಿ. ಆಗ್ಲಾಗ್ರ ಆಗ್ಲಾಗ್ರಪ್ಪ ಮಾತಾಡಿದ್ರಲ್ಲ. ಇಲ್ಲ ಇಲ್ಲ ಇಲ್ಲ, ಇದು ಬರ್ರಿ.
ಹಲೋ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ವಾಲ್ಮೀಕಿ ಸಮಾಜಕ್ಕೆ, ವಾಲ್ಮೀಕಿ ಸಮಾಜಕ್ಕೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್.